ಭಾರತಿ, ಭಾರತಿ, ನೀನಿನ್ನು ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ. ಯಾವ ಜನ್ಮದ ಪುಣ್ಯದ ಫಲವೋ ಏನು, ನೀ ನನ್ನ ಹೆಂಡತಿಯಾದಿ. ಯಾವ ಸಮಯದಲ್ಲಿಯೂ ನಿನಗೆ ತೊಂದರೆಯಾಗದಂತೆ ನೋಡಿಕೊಳ್ಳುವೆನೆಂಬ ಭರವಸೆ ನೀಡಬಲ್ಲೆ. ನೀ ಕೊಟ್ಟ ಈ ಹಾಲು ಸಕ್ಕರೆ ನಮ್ಮ ಪ್ರೀತಿಯಲ್ಲಿ, ಬದುಕಿನಲ್ಲಿ, ಸಂಸಾರದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಕೂಡ ಹೊಸ ಜೀವಿಗಳು ಸೇವಿಸುವ ಈ ಹಾಲು ಸಕ್ಕರೆ ಅವರ ಬಾಳಿನಲ್ಲಿ ಸಿಹಿಯಾಗಿರಲಿ, ಪವಿತ್ರವಾಗಿರಲು ಸೂಚಿಸುವ ಸಂಕೇತವೇ ನೀ ನೀಡಿದ ಈ ಹಾಲು ಸಕ್ಕರೆ ಭಾರತಿ, ನೀ ನೀಡಿದ ಹಾಲು ಸಕ್ಕರೆ. ಆದಷ್ಟು ಬೇಗ ಮತ್ತೆ ಮರಳಿ ಬರುತ್ತೇನೆ ಭಾರತಿ, ಮತ್ತೆ ಮರಳಿ ಬರುತ್ತೇನೆ.
ಭಾರತಿ, ದಿನಾಲು ದಿನಾಲು ನೀನು ಹೀಗೆ ದುಃಖಿಸುತ್ತಾ ಕುಳಿತರೆ ಸತ್ತು ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರುವುದೇನ್ಮ? ಅವನ ಚಿಂತೆಯಲ್ಲಿ ನೀನು ಕೊರಗಬೇಡಮ್ಮ. ಮುಂದೆ ಮುಂದೆ ನೀನು ಬದುಕುವ ದಾರಿ ಮಾತ್ರ ನೋಡಿಕೋ ತಾಯಿ, ಬದುಕುವ ದಾರಿ ಮಾತ್ರ ನೋಡಿಕೋ.
ಅಪ್ಪ, ಸ್ನಾನ ಊಟ ಯಾವುದು ನನಗೆ ಬೇಕಾಗಿಲ್ಲ. ನಾನು ಬದುಕಬೇಕಾದ್ರೆ ಯಾವ ಸಂತೋಷಕ್ಕಾಗಿ ನಾನು ಬದುಕಲಿ? ಸಾವು ಅವರಿಗೆ ಬರುವ ಬದಲು ನನಗೆ ಬಂದಿದ್ರೆ ಎಷ್ಟೋ ಚೆನ್ನಾಗಿರುತ್ತಿತ್ತು.
ಅವರು ಸತ್ತು ನನ್ನ ಆಸೆ ಆಕಾಂಕ್ಷೆ ಎಲ್ಲವೂ ದೂರಾಗಿ ಹೋಯಿತು. ಅಂದ್ಮೇಲೆ ನಾನು ಬದುಕಬೇಕಾದ್ರೆ ಯಾವ ಸಂತೋಷಕ್ಕಾಗಿ ಬದುಕಲಪ್ಪ, ಯಾವ ಸಂತೋಷಕ್ಕಾಗಿ ಬದುಕಲಿ?
ಶಾಂತಳಾಗಮ್ಮ, ಶಾಂತಳಾಗಮ್ಮ ತಾಯಿ, ಶಾಂತಳಾಗು. ನಿನ್ನ ದೈವದಲ್ಲಿ ನೀನು ಇಷ್ಟೇ ಪಡೆದುಕೊಂಡು ಬಂದಿರುವೆಯಮ್ಮ. ಸತ್ತು ಹೋದ ನಿನ್ನ ಗಂಡ ಮತ್ತೆ ಬರುವುದಿಲ್ಲಮ್ಮ, ಮತ್ತೆ ಬರುವುದಿಲ್ಲ. ಸಾಸಿವೆ ಕಾಳು, ಸಾಸಿವೆ ಕಾಳು ಎಲ್ಲರ ಮನೆಯಲ್ಲಿ ಇದ್ದಂತೆ ಸಾವು ಎಲ್ಲರಿಗೆ ಕಟ್ಟಿಟ್ಟ ಬುತ್ತಿಯಮ್ಮ, ಕಟ್ಟಿಟ್ಟ ಬುತ್ತಿ. ನೋಡಮ್ಮ, ಸತ್ತವರ ಮೇಲೆ ಭಾರ ಹಾಕಿ ಕುಳಿತರೆ ನಿನ್ನ ಗಂಡ ಮತ್ತೆ ಮರಳಿ ಬರಬಹುದೇನಮ್ಮ? ಮತ್ತೆ ಬರಬಹುದು. ಅಳಬೇಡಮ್ಮ ತಾಯಿ, ಅಳಬೇಡ, ಶಾಂತಳಾಗಮ್ಮ, ಶಾಂತಳಾಗು.
ಯಾವ ಜನ್ಮದ ಪಾಪವೋ ಏನು ನಾನು ಅನುಭವಿಸಬೇಕಾಗುತ್ತದೆ. ಇಷ್ಟು ಬೇಗ ನನ್ನ ಬದುಕು ಬದಲಾಗುತ್ತದೆ ಅಂತ ನಾನು ತಿಳಿದಿರ್ಲಿಲ್ಲವಪ್ಪ, ನಾನು ತಿಳಿದಿರ್ಲಿಲ್ಲ. ಆವತ್ತು ಊರಿಗೆ ಹೋಗೋದು ಬೇಡ ಅಂತ ಪರಿಪರಿಯಾಗಿ ಬೇಡಿಕೊಂಡ್ರು ಕೂಡ ದೇಶ ಪ್ರೇಮವೇ ನಂಬಿದ ಅವರಿಗೆ ನನ್ನ ಪ್ರೇಮದ ಆಸೆ ಅವರಿಗೆ ಅರ್ಥವಾಗಲಿಲ್ಲವಪ್ಪ, ಅರ್ಥವಾಗಲಿಲ್ಲ.
ಮಾತು ಹೋಗಿದೆ, ಮಾತು ಮುಗಿದಿದೆ, ಮುತ್ತು ಹೋಗಿದೆ. ನೀನು ಹೀಗೆ ಅಳುತ್ತ ಕುಳಿತರೆ ಮತ್ತೆ ಸತ್ತು ಹೋದ ನಿನ್ನ ಗಂಡ ಮರಳಿ ಬರಬಹುದಮ್ಮ? ಬರಲಾರ್ದಮ್ಮ. ಶಾಂತಳಾಗು ತಾಯಿ, ಶಾಂತಳಾಗು. ನೀನು ಹೋಗಿ ಊಟ ಮಾಡಮ್ಮ, ನನಗೆ ಸ್ವಲ್ಪ ಕೆಲಸವಿದೆ, ನಾನು ಹೊರಗಡೆ ಹೋಗಿ ಬರ್ತೇನಮ್ಮ.
ಮಂಜು, ನೀವು ನನಗೇನು ಹೇಳಿ ಹೋದ್ರಿ? ನಾಲ್ಕೇ ನಾಲ್ಕು ದಿವಸದಲ್ಲಿ ಮರಳಿ ಬರ್ತೀನಿ ಅಂತ ಹೇಳಿ ಹೋದ್ರಲ್ಲ. 4 ದಿವಸ ಬೇಕೆ? 4 ವರ್ಷ ಕಾಯ್ತೀನಿ, 4 ಜನ್ಮ ತಾಳಿ ಬರ್ತೀನಿ. ನೀವು ಮರಳಿ ಬರ್ತೀರಾ ಮಂಜು? ನನಗೆ ಯಾಕೆ ಈ ಶಿಕ್ಷೆ? ಜೀವನದಲ್ಲಿ ನನ್ನನ್ನು ಒಂಟಿಯನ್ನಾಗಿ ಮಾಡಿಬಿಟ್ರಿ, ನನ್ನನ್ನು ಅಬಲೆಯನ್ನಾಗಿ ಮಾಡಿಬಿಟ್ರಿ ನೀವು. ಮಾತಾಡಿ ಮಂಜು, ಮಾತಾಡಿ ಮಂಜು, ಮಾತಾಡಿ.
ಆಡಿಸುವ ತನ್ನ ಕೈ ಛಳಕದಲ್ಲಿ ಎಲ್ಲ ಅಡಗಿದೆ, ಆತನ ಕರುಣೆ ಜೀವವು ತುಂಬಿ ಕುಣಿಸಿ ನಲಿದಿದೆ. ಆಡಿಸುವ ತನ್ನ ಕೈ ಛಳಕದಲ್ಲಿ ಎಲ್ಲ ಅಡಗಿದೆ, ಆತನ ಕರುಣೆಯ ಜೀವವು ತುಂಬಿ ಕುಣಿಸಿ ನಲಿದಿದೆ.
ಆ ಕೈ ಸೋತರೆ ಬೊಂಬೆಯ ಕಥೆಯು ಕೊನೆಯಾಗುವುದೇ, ಕಥೆಯು ಕೊನೆಯಾಗುವುದೇ. ಆಲಿಸಿ ನೋಡು, ಪ್ರೀತಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಯಾರಿಗೆ ಸೋತು ತಲೆಯ ಬಾಗದು. ಎಂದಿಗೂ ನಾವು ಹೀಗೆ ಇರುವೆ, ಎಂದು ನಗುವುದು, ಹೀಗೆ ನಗುತ್ತಲಿರುವುದು.
ಭಾರತಿ, ಭಾರತಿ.
ಬನ್ನಿ. ಏನು ಅಪರೂಪವಾಗಿ ನಮ್ಮ ಮನೆ ಕಡೆಗೆ ಬಂದ್ರಲ್ಲ ನೀವು?
ಪಾಪ, ದೇವರು ಈ ರೀತಿ ನಿಮಗೆ ಅನ್ಯಾಯ ಮಾಡಬಾರ್ದಾಗಿತ್ತು. ಗಂಡನನ್ನ ಕಳೆದುಕೊಳ್ಳುವ ವಯಸ್ಸು ನಿಮ್ಮದಾಗಿರ್ಲಿಲ್ಲ. ಈ ನಿಮ್ಮ ದುಃಖ ನೋಡಿ ನನಗೆ ತುಂಬಾ ಸಂಕಟ ಆಗ್ತಾ ಇದೆ.
ನನ್ನ ಸ್ಥಿತಿಯನ್ನು ನೋಡಿ ಯಾರು ದುಃಖ ಪಡ್ಬೇಕಾಗಿಲ್ಲ. ಪಾಲಿಗೆ ಬಂದಿದ್ದೇ ಪಂಚಾಮೃತ ಅಂತ ತೆಗೆದುಕೊಂಡು ಜೀವನ ಸಾಗಿಸುತ್ತೇನೆ. ನನ್ನ ಯೋಗಕ್ಷೇಮವನ್ನು ವಿಚಾರಿಸಿಕೊಳ್ಳಲು ಇಲ್ಲಿವರೆಗೂ ಬಂದಿದ್ದೀರಲ್ಲ, ನೀವು ಕೂಡ ನಮ್ಮವರೇ ಅಂತ ತಿಳಿದುಕೊಳ್ತೀನಿ. 5 ನಿಮಿಷ ಕುಳಿತುಕೊಂಡ್ಬಿಡಿ, ಕಾಫಿ ಮಾಡ್ಕೊಂಡ್ ಬರ್ತೀನಿ.
ಬೇಡ ಭಾರತಿ, ಈ ನಿನ್ನ ದುಃಖದ ವಿಷಯದಲ್ಲಿ ಕಾಫಿ ಕುಡಿಯೋದು ತುಂಬಾ ವಿಷಾದ. ನಿನಗೆ ಒಂದು ಸಂತೋಷದ ವಿಷಯವನ್ನು ಹೇಳಲು ಬಂದಿದ್ದೇನೆ. ಆ ಸಂತೋಷದ ಸಂಗತಿಯನ್ನು ನೀವು ಸ್ವಾಗತಿಸುತ್ತೀರಿ ಅನ್ನುವ ನಂಬಿಕೆ ನನ್ನಲ್ಲಿದೆ.
ಆಪತ್ತಿನಲ್ಲಿ ಉಪಕಾರ ಮಾಡ್ತೀರಂದ್ಮೇಲೆ ನೀವೊಬ್ರು ಪುಣ್ಯಾತ್ಮವಂತರೇ.
ಬರೇ ಬಾಯಿ ಮಾತ್ರ ಪುಣ್ಯವಂತನಾಗಲಾರೆ. ನೋಡು ಭಾರತಿ, ಮರಳಿ ಹೋದ ನೀನು ಸತ್ತು ಹೋದ ನಿನ್ನ ಗಂಡನಂತೂ ಮರಳಿ ಬರಲಾರನು. ಅದಕ್ಕಾಗಿ ನಿಮಗಾಗಿ ನೀವು ಕೇಳಿದಷ್ಟು ಹಣ, ನೀವು ಕೇಳಿದಷ್ಟು ಚಿನ್ನ, ನೀವು ಕೇಳಿ ಹೇಳಿದಂತಹ ಅರಮನೆ ಕಟ್ಟಿಸಿಕೊಡ್ತೀನಿ. ನೀವು ಕೈ ಮಾಡಿ ತೋರಿಸಿದ ಕಾರಿನಲ್ಲಿ ಮೆರೆದಾಡಬಹುದು. ಆದರೆ ನನ್ನದೊಂದು ಕಂಡೀಷನ್, ನೀವು ಒಪ್ಪಿದರೆ ಮಾತ್ರ.
ದೇವರು ನನಗೆ ಚಿನ್ನ, ಬೆಳ್ಳಿ, ಬಂಗಾರ, ಮನೆ, ಕಾರು ಎಲ್ಲ ಕೊಟ್ಟಿದ್ದಾನೆ. ಇದರ ಅವಶ್ಯಕತೆ ನನಗಿಲ್ಲ. ನೀವು ಇಲ್ಲಿಯವರೆಗೂ ಯಾಕೆ ಬಂದಿದ್ದೀರಾ, ಅದರ ಕಾರಣ ಹೇಳಿ.
ನಾ ಬಂದ ಕಾರಣ ನಿನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಭಾರತಿ. ನೋಡು ಭಾರತಿ, ಅನ್ನ ಹಳಸುವ ಮುನ್ನ ತಿನ್ನಬೇಕು, ಭೂಮಿ ಹದವಿದ್ದಾಗಲೇ ಬಿತ್ತಬೇಕು. ಅದೇ ರೀತಿ ಯೌವನವಿದ್ದಾಗಲೇ ಸುಖ ಪಟ್ಟುಕೊಳ್ಳಬೇಕು.
ಅಂದ್ರೆ ನೀವು ಹೇಳುವ ಮಾತಿನ ಗುಟ್ಟು?
ಅರ್ಥವಾಗಲಿಲ್ಲವೇ ನನ್ನ ಮಾತಿನ ಗುಟ್ಟು ಭಾರತಿ? ನೋಡು ಭಾರತಿ, ಸತ್ತು ಹೋದ ನಿನ್ನ ಗಂಡನಂತೂ ಮರಳಿ ಮತ್ತೆ ಬರಲಾರನು. ಈ ರೀತಿ ಈ ನಿನ್ನ ಯೌವನವನ್ನು ಹಾಗೆ ಹಾಳು ಮಾಡ್ಕೊಳ್ಬೇಡ. ನನ್ನ ತೋಳ ತೆಕ್ಕೆಯಲ್ಲಿ ಬಂದು ಈ ನಿನ್ನ ಯೌವನವನ್ನು ಸಾರ್ಥಕ ಮಾಡಿಕೋ.
ಏ ನೀಚ!
ನಾಲಿಗೆ ಬಿಗಿ ಹಿಡಿದುಕೊಂಡು ಮಾತನಾಡು. ಕೋಗಿಲೆ ರಕ್ಕೆ ಕಳೆದುಕೊಂಡ ಮಾತ್ರಕ್ಕೆ ಅದರ ಕಂಠ ಬದಲಾಗುವುದಿಲ್ಲ. ನಾನು ವಿಧಿವೇದ ತೆಗೆದುಕೊಂಡು ಅಹಂಕಾರದಿಂದ ನನ್ನ ಮೈ ಮೇಲೆ ಬಂದಿದ್ದೆ ಆದ್ರೆ ನನ್ನ ಕೈಯಲ್ಲಿ ನೀನು ಕೊಲೆಯಾಗಿ ಹೋಗವೇ ಎಚ್ಚರ.
<laughs> ಕೊಲೆ ಕೊಲೆ ಕೊಲೆ. <laughs> ನಾಲ್ಕು ಗೋಡೆಗಳ ಮಧ್ಯೆ ನನ್ನ ಭಾವಚಿತ್ರವನ್ನು ನೇತು ಹಾಕಿ ನನ್ನ ಭಾವಚಿತ್ರಕ್ಕೆ ಗುಂಡು ಹಿಂಡುತ್ತೇನೆಂದು ಹೇಳುವ ಗಂಡಸು ಹುಟ್ಟಿಲ್ಲ ಈ ಸಮಾಜದಲ್ಲಿ. ಅಂದಾಗ ಈ ಅಕಶ್ಚಿತ ಗಂಡನನ್ನು ಕಳೆದುಕೊಂಡ ಮುಂಡೆ ನೀನು, ನಿನ್ನಿಂದ ಸಾಧ್ಯನಾ ನನ್ನ ಕೊಲೆ ಮಾಡಲಿಕ್ಕೆ? ನೋಡ್ ಭಾರತಿ, ಸಾಕ್ಷಾತ್ ಪರಶಿವನೇ ನಿನ್ನ ಪರವಾಗಿ ನಿಂತು ನಿನ್ನ ಗಂಡನನ್ನು ಕಸೆದುಕೊಂಡಿದ್ದಾನೆ. ನಾನೇ ನಿನಗೆ ಯೋಗ್ಯವರನೆಂದು ಆ ಸಾಕ್ಷಾತ್ ಶಿವನೇ ಇಲ್ಲಿಗೆ ಕಳಿಸಿಕೊಟ್ಟಿದ್ದಾನೆ.
ನೀನ್ ಯಾವ ಗಂಡಸು? ನನ್ನ ಗಂಡನ ಹೆಸರು ಹೇಳುವ ಯೋಗ್ಯತೆ ಕೂಡ ನಿನಗಿಲ್ಲ. ರಣರಂಗದಲ್ಲಿ ಹೋರಾಡಿ ವೀರ ಮರಣ ಹೊಂದಿದ್ದಾನೆ ನನ್ನ ಗಂಡ. ನೀನು ಒಬ್ಬ ಅಬಲೆ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಲು ಬಂದಿರಲಿಲ್ಲ. ನೀನಾವ ಗಂಡಸಲೇ ರಣ ಹೇಡಿ?
ಏಯ್! ನೋಡು, ಬಾಯಿಗೆ ಬಂದಂತೆ ಬಗಳಿದ್ದೀಯಾದರೆ ನಿನ್ನನ್ನು ಬಲಾತ್ಕಾರವಾಗಿ ತಿನ್ನಬೇಕಾಗುತ್ತದೆ. ನೋಡು ಭಾರತಿ, ಬಹುದಿನಗಳಿಂದ ನನ್ನ ಮನದಲ್ಲಿ ಆಸೆ ಒಂದು ತುಂಬಿಕೊಂಡಿದೆ. ನೀನು ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲದಿದ್ದರೆ ಮಂಗನಾಗಿ ನಿಂತು ನಿನ್ನ ಯೌವನದ ಅಂಗಳವನ್ನು ಅಂದ ಚಂದವನ್ನು ಹಾಳು ಮಾಡಬೇಕಾಗುತ್ತದೆ. ನೀನು ವಿಧವೆಯಾದರೂ ನನ್ನ ಪಾಲಿಗೆ ಪವಿತ್ರ ಪಾತ್ರೆಯಲ್ಲಿಟ್ಟ ಹಾಲು ನೀನು.
ಕತ್ತೆ ಪವಿತ್ರವಾದ ಹಾಲು ಕುಡಿತಾ ಇದ್ರೆ ಕುಡಿಸ್ತಾ ಇದ್ದೆ, ಆದ್ರೆ ಕಸ ತಿನ್ನುವ ಕತ್ತಿಗೇಕೆ ಬೇಕು ಪವಿತ್ರವಾದ ಹಾಲು? ಕಸದಂತಿರುವ ವೇಶ್ಯರ ಸಂಘವೇ ನಿನಗೆ ಯೋಗ್ಯವಾದದ್ದು. ನಿನ್ನಂತ ಕತ್ತೆ ಕಿರಿಚಿಕೊಂಡ್ರೆ ಕಿವಿಗೊಟ್ಟು ಕೇಳುವರು ಯಾರೂ ಇಲ್ಲ. ಅಯ್ಯೋ, ಹೊರಟು ಹೋಗ ನನ್ನ ಮನೆ ಬಿಟ್ಟು.
ಏಯ್, ಹೊರಟು ಹೋಗಲು ಬಂದಿದ್ದರೆ ನಿನ್ನೊಂದಿಗೆ ವಿರಸದ ಮಾತುಗಳನ್ನಾಡ್ತಾ ಇರ್ಲಿಲ್ಲ. ನೋಡು ನೋಡು ಭಾರತಿ, ನೀನು ಹಠ ಮಾಡಬೇಡ. ನೀನು ಹಠ ಮಾಡಿದಷ್ಟು ಗಂಡನಿಗೆ ಚಟ ಹೆಚ್ಚು. ಹಠ ಮಾಡದೆ ನನ್ನೊಂದಿಗೆ ಸಹಕಾರ ಮಾಡು.
ಬೇಡ ಬೇಡ ಕರ್ಮೇಂದ್ರ, ಬೆಂಕಿ ಮುಟ್ಟಿ ಸುಟ್ಕೊಳ್ಬೇಡ. ಹೊರಟೋಗ ಮೊದಲಿನಿಂದ.
ನೀನು ಬೆಂಕಿಯಾದರೆ ನಾನು ನೀರು.
ಕತ್ತೆಗೆ ಲತ್ತೆ ಪೆಟ್ಟು ತಿಂದಾಗಲೇ ಅದಕ್ಕೆ ದಾರಿಗೆ ಬರೋದು. I say first get out.
ಹೇ ಭಾರತಿ, ನೋಡು, ಕಣ್ಣಿಗೆ ಬಾರಿಸಿದ ಈ ಗಂಡಸು ಹಾಗೆ ಹೊರಟು ಹೋದರೆ ನನ್ನಂತಹ ಗಂಡು ಜಾತಿಗೆ ಅವಮಾನ.
ಎಂತ ದುಷ್ಟನು ನೀನು! ನನ್ನ ಮಗನಂತೆ ನಿನಗೆ ಮನೆಗೆ ಬರಲು ಪ್ರವೇಶ ಕೊಟ್ಟರೆ ನನ್ನ ಮಗಳ ಮೇಲೆ ಕಣ್ಣು ಹಾಕುವಿಯಾ ನೀಚ? ಮೊದಲು ಇಲ್ಲಿಂದ ಹೊರಟು ಹೋಗು. I say get out.
ನಾನು ಬದುಕಬಾರ್ದಪ್ಪ, ಬದುಕಬಾರದು.
ಅಳಬೇಡಮ್ಮ, ಅಳಬೇಡ, ಶಾಂತಳಾಗಮ್ಮ. ನಿನ್ನ ದೈವದಲ್ಲಿ ನೀನು ಇಷ್ಟೇ ಪಡೆದುಕೊಂಡು ಬಂದಿರುವಮ್ಮ. ಶಾಂತಳಾಗಮ್ಮ. ಸಮಾಜದಲ್ಲಿ ಒಂದು ಹೆಣ್ಣು ಒಂಟಿಯಾಗಿ ಬಾಳಿದರೆ ಅದಕ್ಕೆ ಇಂಥ ದುಷ್ಟರ ಕಾಟ ತಪ್ಪಲಾರದಮ್ಮ. ನಿನಗೆ ನಾನು ಒಂದು ಮಾತು ಕೇಳ್ತೇನೆ, ದಯವಿಟ್ಟು ನೀನು ನಡೆಸಿಕೊಡುವೆ ಆ ತಾಯಿ.
ಹೇಳಪ್ಪ, ತಾಯಿ ಸತ್ತ ಮೇಲೆ ತಾಯಿಯಾಗಿ ತಂದೆಯಾಗಿ ನಾನು ಕೇಳಿದ್ದನ್ನೆಲ್ಲ ಕೊಡಿಸಿದ್ದೀರ ಅಂದ್ಮೇಲೆ ನಿಮ್ಮ ಮಗಳ ಹಿತಕ್ಕಾಗಿ ನೀವು ಹೇಳ್ತೀರ ಅಂದ್ಮೇಲೆ ನಿಮ್ಮ ಮಾತನ್ನು ಖಂಡಿತವಾಗಿ ನಡೆಸ್ಕೊಡ್ತೀನಿ. ಹೇಳಿ ಏನಂತ.
ಭಾರತಿ, ದೇವರು ಎಲ್ಲವನ್ನು ಕೊಟ್ಟಿದ್ದಾನೆಮ್ಮ, ಎಲ್ಲವನ್ನು ಕೊಟ್ಟಿದ್ದಾನೆ. ಆದರೆ ಎಲ್ಲವನ್ನು ಕೊಟ್ಟು ನೆಮ್ಮದಿ ಮಾತ್ರ ಕಸಿದುಕೊಂಡಿದ್ದಾನೆ ತಾಯಿ. ಅದಕ್ಕಂತೆ ನಾನು ನನ್ನ ಮನದಲ್ಲಿ ಒಂದು ನಿರ್ಧಾರ ಮಾಡಿರುವೆ. ದಯವಿಟ್ಟು ನನ್ನ ಮಾತನ್ನು ನಡೆಸಿಕೊಡುವೆ ಆ ತಾಯಿ.
ಆಯ್ತಪ್ಪಾಜಿ, ನಿಮ್ಮ ಮಾತನ್ನು ಖಂಡಿತವಾಗಿ ನಡೆಸ್ಕೊಡ್ತೀನಿ.
ಹಾಗಂತ ಹಾಗಂತ ನನಗೆ ವಚನ ಕೊಡಮ್ಮ.
ಸರಿಯಪ್ಪ, ನಿಮ್ಮ ಮಾತು ಯಾವತ್ತೂ ನಾನು ತಪ್ಪಿ ನಡೆಯುವುದಿಲ್ಲ.
ಭಾರತಿ, ಭಾರತಿ, ನೀನು ಇನ್ನೊಂದು ಮದುವೆ ಆಗಬೇಕು. ಹೌದಮ್ಮ, ನೀನು ಇನ್ನೊಂದು ಮದುವೆ ಆಗಬೇಕು. ನಾನು ಬದುಕಿರುವಾಗಲೇ ನನ್ನ ಮುಂದೆ ಇಂಥ ದುಷ್ಟತನ ನಡೆಯುವಾಗ ನಾಳೆ ನಾನು ಸತ್ತು ನಂತರ ನಿನಗಾರ ಗತಿ ಅಮ್ಮ, ನಿನಗಾರು ಗತಿ.
ಬೇಡಪ್ಪಾಜಿ, ಬೇಡ. ದಯವಿಟ್ಟು ಇಂಥ ಸಮಸ್ಯೆಯನ್ನು ನನಗೆ ತಂದು ಒಡ್ಡಬೇಡಿ. ಕನಸಿನಲ್ಲೂ ಸಹ ಮತ್ತೊಬ್ಬರನ್ನು ಕಣ್ಣೆತ್ತಿ ನೋಡೋದಿಲ್ಲ ಅಂತ ಮಂಜುವಿಗೆ ನಾನು ಮಾತು ಕೊಟ್ಟಿದ್ದೀನಿ. ಸಾಯುವವರೆಗೂ ಅವರ ಹೆಸರಿನಲ್ಲಿ ನಾನು ಬದುಕ್ತೀನಿ. ಬೇಡಪ್ಪ, ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ.
ಇದೇ ನಿನ್ನ ಮಾತಾ? ಹಾಗಾದರೆ ಹಾಗಾದರೆ ನಿನ್ನ ಕೈಯಾರೆ ಒಂದು ತೊಟ್ಟು ವಿಷ ಕೊಟ್ಟು ಬಿಡಮ್ಮ, ನಾನು ತಿಂದು ಆರಾಮಾಗಿ ಸತ್ತು ಹೋಗುತ್ತೇನೆ.
ಸಮಾಜದಲ್ಲಿ ನಾನಿನ್ನು ಬದುಕಬಾರ್ದಮ್ಮ.
ಬೇಡಪ್ಪ, ಬೇಡ ಅಪ್ಪ. ನಿನ್ನನ್ನು ಕಳೆದುಕೊಂಡು ನಾನು ಯಾವ ಪಾಪ ಕಟ್ಟಿಕೊಳ್ಳಲಿ? ಸರಿಯಪ್ಪ, ನಿನ್ನ ಮಾತಿನಂತೆ ನಾನು ಮದುವೆ ಮಾಡ್ಕೊಳ್ತೀನಪ್ಪ, ಮದುವೆ ಮಾಡ್ಕೊಳ್ತೀನಿ.
ಈಗ ಸಂತೋಷವಾಯ್ತಮ್ಮ, ನಿನ್ನ ಮಾತು ಕೇಳಿ ಈಗ ಸಂತೋಷವಾಯ್ತು. ಇವತ್ತೇ ನನ್ನ ಗೆಳೆಯ ಸುಧಾಕರನಿಗೆ ಭೇಟಿಯಾಗಿ ಅವನ ಮಗ ಬ್ಯಾಂಕಿನಲ್ಲಿ ನೌಕರಿ ಮಾಡುತ್ತಾನೆ, ಅವನಿಗೆ ಎಲ್ಲ ವಿಷಯ ತಿಳಿಸಿ ನಿನ್ನ ಮದುವೆಯನ್ನು ನಿರ್ಧಾರ ಮಾಡ್ತೀನಮ್ಮ. ನಾನಿನ್ನು ಬರ್ತೀನಿ ತಾಯಿ.
ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ, ನೀ ಜೊತೆ ಸೇರಲು ಎಂಥ ಸುಂದರ. ಬಾಣಲಿ ಮೂಗುವ ಚಂದಿರ ನೀನೆ, ಭುವಿಯಲ್ಲಿ ಅರಳುವ ನೈದಿಲೆ ನೀನೆ. ಆ
ಮಂಜು, ನಿಮ್ಮ ಮಾತಿಗೆ ನಾನು ತಪ್ಪಿಬಿಟ್ಟೆ ಮಂಜು, ತಪ್ಪಿಬಿಟ್ಟೆ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಿ ಮಂಜು, ಕ್ಷಮಿಸಿಬಿಡಿ.
ಓ ಪೂರ್ಣ ಚಂದ್ರಿಕೆ.